ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಶುಭಾಂಶು ಗಗನಯಾತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರ ಹೆಸರನ್ನೀಗ ಭಾರತೀಯರು ಮಾತ್ರವಲ್ಲ, ಜಗತ್ತಿನ ಎಲ್ಲ ದೇಶಗಳ ಜನರು ಪಠಿಸುತ್ತಿದ್ದಾರೆ. ನಮ್ಮ ಭಾರತೀಯ ಶಾಲಾ ಕಾಲೇಜುಗಳ ಮಕ್ಕಳ ಪಾಲಿಗಂತೂ ಶುಭಾಂಶು ಅವರ ಗಗನಯಾನದ ಯಶಸ್ಸೆಂದರೆ ನೆಲದ ಮೇಲಣ ನಕ್ಷತ್ರವೊಂದು ನಭಕ್ಕೆ ಚಿಮ್ಮಿದಂತಹ ಸಂಭ್ರಮ. ಆಕ್ಸಿಯಮ್ ನಾಲ್ಕರ ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಐಎಸ್ಎಸ್ ಪ್ರವೇಶಿಸಿರುವ ಶುಭಾಂಶು ಈ ಸಾಧನೆ ಮಾಡಿದ ಮೊದಲ ಭಾರತೀಯ ಎಂಬ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಆ ಮೂಲಕ ದೇಶದ ಹಲವು ಬಾಹ್ಯಾಕಾಶ ಯೋಜನೆಗಳಿಗೆ ಭೀಮ ಬಲವನ್ನು ತಂದಿದ್ದಾರೆ. ಅತ್ಯಲ್ಪ ಗುರುತ್ವಾಕರ್ಷಣೆ ಶಕ್ತಿ ಇರುವ ವಾತಾವರಣದಲ್ಲಿ ಹದಿನಾಲ್ಕು ದಿನ ಇದ್ದು ಹಲವು ಅನುಭವಗಳನ್ನು ಹೊತ್ತು ಬರಲಿದ್ದಾರೆ ಈ ಹೆಮ್ಮೆಯ ಗಗನಯಾತ್ರಿ. ಹಾಗೆಯೇ ಗಗನದಲ್ಲಿ ತೇಲುತ್ತಾ ನಮ್ಮ ಮೈಸೂರಿನಿಂದ ತಯಾರಾಗಿ ಹೋದ ಮಾವಿನ ರಸ ಮತ್ತು ಕ್ಯಾರೆಟ್ ಹಲ್ವಾವನ್ನು ಅವರು ಜತೆಯಲ್ಲಿರುವ ಗಗನಯಾತ್ರಿಗಳೊಂದಿಗೆ ಸವಿಯಲಿದ್ದಾರೆ. ತಮ್ಮೊಂದಿಗೆ ಇತರ ಮೂವರು ಗಗನಯಾತ್ರಿಗಳನ್ನು ಹೊತ್ತ ಡ್ರ್ಯಾಗನ್ ಗಗನನೌಕೆಯು ಐಎಸ್ಎಸ್ ತಲುಪುತ್ತಿದ್ದಂತೆಯೇ ಸೂಕ್ಷ್ಮ ಗುರುತ್ವಾಕರ್ಷಣೆಯ ಸನ್ನಿವೇಶದಲ್ಲಿ ಬದುಕುವುದನ್ನು ಕಲಿಯುತ್ತಿದ್ದೇನೆ ಮತ್ತು ಅನುಭವಗಳನ್ನು ಆನಂದಿಸುತ್ತಿದ್ದೇನೆ ಎಂದು ಶುಭಾಂಶು ಸಂದೇಶ ಕಳುಹಿಸಿದ್ದಾರೆ. ನಿರ್ವಾತದಲ್ಲಿ ತೇಲುವುದು ನಿಜವಾಗಿಯೂ ಒಂದು ಅದ್ಭುತ ಅನುಭವ ಎನ್ನುವ ಅವರ ಮಾತು ಅಸಂಖ್ಯ ಭಾರತೀಯ ಮಕ್ಕಳಲ್ಲಿ ಹೊಸ ಕನಸು ಬಿತ್ತಿರ ಬಿತ್ತಿರಲಿಕ್ಕೂ ಸಾಕು. ಗ್ರೂಪ್ ಕ್ಯಾಪ್ಟನ್ ಆಗಿರುವ ಶುಭಾಂಶು ಭಾರತೀಯ ವಾಯುಪಡೆಯ ಹೆಮ್ಮೆಯ ಪೈಲಟ್. ಎರಡು ಸಾವಿರ ಗಂಟೆಗಳಷ್ಟು ಸಮಯ ವಿಮಾನ ಹಾರಾಟ ನಡೆಸಿ ನಡೆಸಿದ ಅನುಭವವನ್ನು ಅವರು ಹೊಂದಿದ್ದಾರೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ಇಸ್ರೋ ಗಗನಯಾನಕ್ಕೆ ಆಯ್ದುಕೊಂಡ ಗಗನಯಾನಿಗಳಲ್ಲಿ ಇವರೂ ಒಬ್ಬರಾಗಿದ್ದಾರೆ. ಉತ್ತರ ಪ್ರದೇಶದ ಲಖನೌದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರ ಅಕ್ಟೋಬರ್ ಹತ್ತರಂದು ಜನಿಸಿದ ಶುಭಾಂಶು ಬೆಂಗಳೂರಿನ ಐಐಎಸ್ಸಿಯಲ್ಲಿ ಎಂಟೆಕ್ ಪದವಿ ಪಡೆದಿದ್ದಾರೆ. ಎರಡು ಸಾವಿರದ ಆರರಲ್ಲಿ ಭಾರತೀಯ ವಾಯುಪಡೆಗೆ ಸೇರಿದ ಅವರು ಎಸ್ ಯು ಮೂವತ್ತು ಎಂ ಕೆ I, MiG ಇಪ್ಪತ್ತೊಂದು, ಮಿಗ್ ಇಪ್ಪತ್ತೊಂಬತ್ತು ಜಾಗ್ವಾರ್, ಡಾರ್ನಿಯರ್, ಎ ಎನ್ ಮೂವತ್ತೆರಡು ಸೇರಿದಂತೆ ಹಲವು ಯುದ್ಧ ವಿಮಾನಗಳನ್ನು ಮುನ್ನಡೆಸಿದ ಅನುಭವಿ. ಶುಭಾಂಶು ಪಾಲಿಗೆ ಎರಡು ಸಾವಿರದ ಹತ್ತೊಂಬತ್ತರ ಆ ದಿನ ಎಂದಿಗೂ ಮರೆಯಲಾಗದ್ದು. ಅಂದು ಇಸ್ರೋದಿಂದ ಗಗನಯಾತ್ರಿಯಾಗಲು ಅವರಿಗೆ ಕರೆ ಬಂದಿತ್ತು. ಮರು ಮಾತಿಲ್ಲದೆ ಆ ಅವಕಾಶವನ್ನು ಒಪ್ಪಿಕೊಂಡಿದ್ದರು ಈ ಗ್ರೂಪ್ ಕ್ಯಾಪ್ಟನ್. ರಷ್ಯಾದ ಯೂರಿ ಗಾಗರಿನ್ ತರಬೇತಿ ಕೇಂದ್ರದಲ್ಲಿ ಕಠಿಣ ತರಬೇತಿಗೆ ಒಳಗಾದ ಶುಭಾಂಶು ಅಲ್ಲಿಂದ ಬೆಂಗಳೂರಿನ ಇಸ್ರೋ ಕೇಂದ್ರಕ್ಕೆ ಬಂದು ಅಲ್ಲಿಯೂ ಬಾಹ್ಯಾಕಾಶದ ಅಗತ್ಯಗಳನ್ನು ಮನಗಂಡರು. ಭಾರತದ ಗಗನಯಾನ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅನಾವರಣ ಮಾಡಿದ ಗಗನಯಾನಿಗಳಲ್ಲಿ ಶುಭಾಂಶು ಕೂಡ ಒಬ್ಬರಾಗಿದ್ದರು.
ಆಕ್ಸಿಮ್ ನಾಲ್ಕರ ಪೈಲಟ್ ಆಗಿ ಗಗನನೌಕೆಯನ್ನು ಮುನ್ನಡೆಸುವ ಮೂಲಕ ಶುಭಾಂಶು ಭಾರತದ ಮಾನವ ಸಹಿತ ಬಾಹ್ಯಾಕಾಶ ಯಾನದ ಚಾರಿತ್ರಿಕ ಬಾಗಿಲನ್ನು ತೆರೆದಿದ್ದಾರೆ.
ಪ್ರೀತಿಯ ಭಾರತೀಯರಿಗೆಲ್ಲ ಸಂದೇಶ ಕಳುಹಿಸಿದಂತೆಯೇ ತಮ್ಮ ಮನದನ್ನೇ ಪತ್ನಿ ಕಾಮ್ನಾ ಅವರಿಗೂ ಶುಭಾಂಶು ಸಂದೇಶ ಕಳುಹಿಸಿದ್ದಾರೆ. ಕುಟುಂಬದ ಎಲ್ಲರಿಗೂ ಧನ್ಯವಾದಗಳು. ಅದರಲ್ಲೂ ಎಲ್ಲ ರೀತಿಯ ಬೆಂಬಲಕ್ಕೂ ನಿಂತ ನಿನಗೆ ವಿಶೇಷ ಧನ್ಯವಾದಗಳು ಎಂದು ಪತ್ನಿಗೆ ಬರೆದ ಸಂದೇಶದಲ್ಲಿ ಅವರು ತಿಳಿಸಿದ್ದಾರೆ. ಲಖನೌದಲ್ಲಿ ಪ್ರಾಥಮಿಕ ಶಾಲೆ ಓದುವ ಹಂತದಿಂದಲೇ ಶುಭಾಂಶು ಮತ್ತು ಕಾಮ್ನಾ ಒಬ್ಬರನ್ನೊಬ್ಬರು ಬಲ್ಲವರು. ಆತ್ಮೀಯ ಸ್ನೇಹಿತರು. ದಂತವೈದ್ಯೆಯಾಗಿರುವ ಕಾಮ್ನಾ ಅವರಿಗೆ ಪತಿಯ ಸಾಧನೆ ಕುರಿತು ಎಲ್ಲಿಲ್ಲದ ಹೆಮ್ಮೆ. ಮೂರನೇ ತರಗತಿ ಓದುತ್ತಿದ್ದ ದಿನಗಳಿಂದಲೂ ನಾನು ಅವರನ್ನು ಬಲ್ಲೆ. ನಾವೆಲ್ಲ ಅವರನ್ನು ಗುಂಜನ್ ಎಂದು ಕರೆಯುತ್ತಿದ್ದೆವು. ಸಂಕೋಚ ಸ್ವಭಾವದವರಾಗಿದ್ದ ಅವರು ತರಗತಿಯಲ್ಲಿ ಶಾಂತವಾಗಿರುತ್ತಿದ್ದರು. ಈಗಿನ ಅವರ ಸಾಧನೆಯಿಂದ ದೇಶದ ಶಾಲೆಗಳಲ್ಲಿ ಸಂಭ್ರಮದ ಅಲೆ ಎಬ್ಬಿಸಿದ್ದಾರೆ ನೋಡಿ ಎಂದು ತಮ್ಮ ಪತಿಯ ಕುರಿತು ಹೆಮ್ಮೆಯಿಂದ ಹೇಳುತ್ತಾರೆ ಕಾಮ್ನಾ. ಶುಭಾಂಶು ಅವರ ತಂದೆ-ತಾಯಿಗೆ ಮಗನ ಮೇಲೆ ಎಷ್ಟು ಅಭಿಮಾನವೋ ಅವರಿಗೆ ಬೆಂಬಲವಾಗಿ ನಿಂತ ಸೊಸೆಯ ಮೇಲೂ ಅಷ್ಟೇ ಪ್ರೀತಿ. ಕಾಮ್ನಾ ಬೆಂಬಲ ಇಲ್ಲದಿದ್ದರೆ ಶುಭಾಂಶು ಇಷ್ಟು ಎತ್ತರಕ್ಕೆ ಹೋಗುವುದು ಸಾಧ್ಯವಿರಲಿಲ್ಲ ಎಂದು ಅವರು ಹೇಳುತ್ತಾರೆ. ಈ ಗಗನಯಾನಿಯ ಸಹೋದರಿ ಸುಚಿ ಅವರಂತೂ ನಾವು ಚಂದ್ರನ ಮೇಲೆ ಪಾದಾರ್ಪಣೆ ಮಾಡಿದಷ್ಟು ಸಂತಸವಾಗುತ್ತಿದೆ ಎಂದು ಖುಷಿಪಡುತ್ತಾರೆ. ಬಾಹ್ಯಾಕಾಶದಲ್ಲಿ ಭಾರತದ ಸಾಧನೆ ಹೆಮ್ಮೆ ಮೂಡಿಸುವಂತಿದೆ. ಆಸ್ಟ್ರೋಸ್ಯಾಟ್, ಚಂದ್ರಯಾನ ಒಂದು ಯೋಜನೆಗಳಲ್ಲದೆ ಮಂಗಳ ಗ್ರಹದ ಕಕ್ಷೆಗೆ ಉಪಗ್ರಹ ಕಳುಹಿಸಿ ಬೀಗಿದ್ದ ಇಸ್ರೋ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಮೊತ್ತ ಮೊದಲ ಬಾರಿಗೆ ಬಾಹ್ಯಾಕಾಶ ನೌಕೆಯನ್ನು ಇಳಿಸಿದ ಕೀರ್ತಿಗೂ ಭಾಜನವಾಗಿದೆ. ಚಂದ್ರನ ಅಂಗಳಕ್ಕೆ ಮಾನವ ಸಹಿತ ನೌಕೆಯನ್ನು ಕಳುಹಿಸಿಕೊಡುವ ಮಹತ್ವಾಕಾಂಕ್ಷೆಯನ್ನು ಇಸ್ರೋ ಹೊಂದಿದೆ. ಆ ನಿಟ್ಟಿನಲ್ಲಿ ಶುಭಾಂಶು ಅವರ ಯಾತ್ರೆ ಮೊದಲ ಮೆಟ್ಟಿಲಾಗಿದೆ. ಹೀಗಾಗಿ ಭಾರತದ ಪಾಲಿಗೆ ಅವರು ಶುಭಾಂಶು ಅಷ್ಟೇ ಅಲ್ಲ, ಶಶಾಂಕನೂ ಹೌದು. ಧನ್ಯವಾದಗಳು ಸ್ನೇಹಿತರೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.